ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ will they come back to you, will they approach you, ಆ ಥರ ನೋಡೋಣ. ಅವರು ನಿಮ್ಮನ್ನು ಅಪ್ರೋಚ್ ಮಾಡ್ತಾರಾ, ಮತ್ತೆ ನಿಮ್ಮ ಲೈಫ್ಗೆ ವಾಪಸ್ ಬರ್ತಾರಾ, ಆ ಥರ ಕೇಳೋಣ. ಇದೊಂದು timeless general candle wax reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿ ಇರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಾಮೆಂಟ್ಸ್ ಮಾಡ್ತಾ ಇದ್ದೀರಾ, ಪ್ರತಿದಿನ ತಪ್ಪದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಎಲ್ರಿಗೂ ಧನ್ಯವಾದಗಳು. ಯಾರಿಂದನೂ ದೂರ ಆಗಿರ್ತೀರಾ, ಆದರೆ ಆ ವ್ಯಕ್ತಿಯಿಂದ, ಆ ನೆನಪುಗಳಿಂದ ದೂರ ಆಗೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮನಸ್ಸಲ್ಲಿ ಗಟ್ಟಿಯಾಗಿ ಉಳಿದಿರೋ ಆ ನೆನಪುಗಳು, ಆ ವ್ಯಕ್ತಿ ಮತ್ತೆ ನನ್ನ ಲೈಫ್ಗೆ ಬರಬೇಕು ಅನಿಸ್ತಿದೆ. ಮತ್ತೆ ಆ ಹಿಂದಿನ ದಿನಗಳು ಬರುತ್ತೆ, ಅವ್ರು ಮತ್ತೆ ಅಪ್ರೋಚ್ ಮಾಡ್ತಾರೆ. ಹೀಗೆ ನಿರೀಕ್ಷೆ ಮಾಡ್ತಾ ಇರುವವರು ನೀವಾಗಿದ್ದರೆ ನಿಮಗಾಗಿ ಈ ರೀಡಿಂಗ್ ಅನ್ಕೋತೀನಿ. ಒಂದು ನಿಮಿಷ ನೀವು ನಂಬಿದ ದೇವ್ರನ್ನ ನೆನಪಿಸ್ಕೊಳ್ಳಿ, ಹಾಗೆ ನಿಮ್ಮ ಮನಸ್ಸಲ್ಲಿರೋ ವ್ಯಕ್ತಿನೂ ನೆನೆಸ್ಕೊಳ್ಳಿ. ಶುರುನಲ್ಲಿ ನಿಮಗೆ ಅಂತ ಇಂಟ್ರೆಸ್ಟ್ ಇರಲಿಲ್ಲ, ಇದೆಲ್ಲ ಮುಂದೆ ಸರಿಯಾಗಲ್ಲ ಅನ್ನೋದು ಗೊತ್ತಿತ್ತು. ಏನೋ ಟೈಮ್ ಪಾಸ್ಗೋಸ್ಕರ ಫ್ರೆಂಡ್ಶಿಪ್ ಬೆಳೆದಿತ್ತು. ಈ ಫ್ರೆಂಡ್ಶಿಪ್ನ ಮುಂದೆ ತಗೊಂಡು ಹೋಗಬೇಕು, ಜೀವನ ಪೂರ್ತಿ ಸಂಗಾತಿಗಳಾಗಿರಬೇಕು ಅನ್ನೋ ಭಾವನೆ ಏನೂ ಇರಲಿಲ್ಲ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅಟ್ಯಾಚ್ಮೆಂಟ್ ಬರೋಕ್ಕೆ ಶುರು ಆಯಿತು. ಅಂದರೆ ಒಂಥರ ಅಡಿಕ್ಷನ್. ಆ ವ್ಯಕ್ತಿಗೋಸ್ಕರ ಕಾಯೋದು, ಆ ಮೆಸೇಜ್ಗೆ, ಆ ಫೋನ್ ಕಾಲ್ಸ್ಗೆ ಕಾಯೋಕ್ಕೆ ಶುರು ಮಾಡಿದ್ರಿ. ಸ್ವಲ್ಪ ಕಾಲದ ನಂತರ ಆ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ ಅನ್ನಿಸ್ತಾ ಇದೆ. ಅವ್ರ ಮನೆಯಲ್ಲಿ ಅವ್ರಿಗೆ ಸಂಬಂಧಗಳನ್ನ ಹುಡುಕ್ತಾ ಇರ್ಬೋದು, ಅಥವಾ ಕೆಲವ್ರಿಗೆ ಇಲ್ಲಿ ಆಲ್ರೆಡಿ ಮದುವೆ ಆಗಿದೆ ಅನ್ನಿಸ್ತಾ ಇದೆ. ಹೀಗೆ ಏನೋ ನಿಮ್ಮಿಬ್ಬರ ನಡುವೆ ಬೇರೆ ವ್ಯಕ್ತಿ ಆಗಮನ ಕಾಣ್ತಾ ಇದೆ, ಡಿಸ್ಟರ್ಬೆನ್ಸ್ ಇದೆ. ಇವೆಲ್ಲ ಅನುಮಾನಗಳಿಂದ ಮನಸ್ಸು ಒಡೆದಿದೆ ನಿಮಗೆ. ಇಷ್ಟು ದಿನ ನನ್ನ ಮೇಲೆ ಇದ್ದಿದ್ದ ಭಾವನೆಗಳೆಲ್ಲ ಸುಳ್ಳು ಅನ್ನಿಸ್ತಾ ಇದೆ. ಹೀಗೆ ಏನೇನೋ ಯೋಚನೆಗಳು ಬರ್ತಾ ಇದೆ, ಮನಸ್ಸು ಒಡೆದಿದೆ. ಇಷ್ಟೊಂದು ನಂಬಿಕೆ ಹುಟ್ಟಿಸಿ ಹೀಗೂ ಅನ್ಯಾಯ ಮಾಡೋದು ಉಂಟಾ ಅನ್ನಿಸ್ತಾ ಇದೆ. ಇಲ್ಲಿ ಅವ್ರಿಗೂ ನಿಮ್ಮನ್ನು ಬಿಟ್ಟು ಹೋಗೋ ಮನಸ್ಸಿರಲಿಲ್ಲ. ಪರಿಸ್ಥಿತಿ ಒತ್ತಡದಿಂದ ದೂರ ಆಗಿದ್ದಾರೆ ಅನ್ನಿಸ್ತಾ ಇದೆ. ಅವ್ರಿಗೂ ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ. ಇದು ಇಲ್ಲಿಗೆ ಮುಗ್ದಿಲ್ಲ, ಮುಂದೇನಿದೆ ನೋಡ್ತಾ ಹೋಗೋಣ.
ಈ ಸಂಬಂಧದಲ್ಲಿ ನಿಮಗೂ ಸ್ಟೆಬಿಲಿಟಿ ಬೇಕು, ಕ್ಲಾರಿಟಿ ಬೇಕು ಅನ್ನಿಸ್ತಾ ಇದೆ. ಮನಸ್ಸು ಯೋಚನೆ ಗೂಡಾಗಿದೆ. ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಲೋನ್ಲಿನೆಸ್ ಫೀಲ್ ಆಗ್ತಾ ಇದೆ, ಹಾಗೆ ಇನ್ಸೆಕ್ಯೂರಿಟಿನೂ ಇದೆ. ಇದೆಲ್ಲ ನನಗೆ ಬೇಕಿತ್ತಾ ಅಂತನೂ ಒಂದ್ಸಲ ಅನ್ನಿಸುತ್ತೆ. ಆದರೆ ಹಠ ಮಾತ್ರ ಬಿಟ್ಟಿಲ್ಲ. ಹೇಗಾದರೂ ಆಗಲಿ ಆ ವ್ಯಕ್ತಿ ನನ್ನ ಲೈಫಿಗೆ ಮತ್ತೆ ಬರಬೇಕು, ಮತ್ತೆ ಅವ್ರು ಅಪ್ರೋಚ್ ಮಾಡ್ತಾರಾ ನನಗೆ, ಆ ಒಂದು ಕ್ವೆಶ್ಚನ್ ಮಾರ್ಕ್ ಇದೆ ನಿಮ್ಮ ಮನಸ್ಸಲ್ಲಿ. ನಿಮ್ಮ ಮೇಲೆ ಇಷ್ಟ ಇದ್ದರೂ ಏನೋ ಬರ್ಡನ್, ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟೀಸ್ ಕಾಣ್ತಾ ಇದೆ ಇಲ್ಲಿ, ಒತ್ತಡ ಇದೆ. ಬೇರೆಯವ್ರ ಪ್ರಭಾವನೂ ಅವ್ರ ಮೇಲಿದೆ ಅನ್ನಿಸ್ತಾ ಇದೆ. ಅವ್ರ ಥಾಟ್ ಪ್ರೋಸೆಸ್ಸಲ್ಲಿ ನೀವಿದ್ದೀರಾ. ಹಾಗೆ ಇಲ್ಲಿ ಮಲ್ಟಿಪಲ್ ಪ್ರಿಯಾರಿಟೀಸ್ ಇದೆ, ಅದಕ್ಕೆ ಅವ್ರಿಗೆ ನಿಮ್ಮ ಮೇಲೆ ಹೆಚ್ಚು ಗಮನ ಕೊಡೋಕ್ಕಾಗ್ತಾ ಇಲ್ಲ. ಹಾಗಂತ ನಿಮ್ಮನ್ನು ನೆಗ್ಲೆಕ್ಟು ಮಾಡಿಲ್ಲ ಅವರು. ಆ ಟೈಮ್ಗೋಸ್ಕರ ಕಾಯ್ತಾ ಇದ್ದಾರೆ. ಸುಮ್ಮನೆ ನಿಮಗೆ ಮಾತು ಕೊಟ್ಟಿಲ್ಲ, ಅದನ್ನು ನಡೆಸ್ಕೊಡ್ಬೇಕು ಅನ್ನೋದಿದೆ. ಯಾಕೋ ಯಾವುದೂ ಕೆಲಸಗಳಾಗ್ತಾ ಇಲ್ಲ, ಎಲ್ಲದಕ್ಕೂ ಟೈಮ್ ಬೇಕು, ಅದೃಷ್ಟ ಬೇಕು, ಆ ಥರ ಅನ್ಕೋತಾ ಇದ್ದಾರೆ. ಹಾಗಾಗಿ ಯೂನಿವರ್ಸ್ಗೆ ಸರೆಂಡರ್ ಆಗಿದ್ದಾರೆ ಅನ್ನಿಸ್ತಾ ಇದೆ. ಇದೆಲ್ಲ ಒಂದಲ್ಲ ಒಂದಿನ ಸರಿಯಾಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಇಲ್ಲಿ ಮುಂದೆ ಏನಾಗುತ್ತೆ ನೋಡೋಣ. ಟ್ಯಾರೋ ಕಾರ್ಡ್ಸಿಂದ ಕ್ಲಾರಿಟಿ ತಗೊಳ್ಳೋಣ. ನಿಮ್ಮ ಲೈಫ್ಗೆ ವಾಪಸ್ ಬರ್ತಾರಾ, ಮತ್ತೆ ನಿಮ್ಮನ್ನು ಅಪ್ರೋಚ್ ಮಾಡ್ತಾರಾ? ಇದಕ್ಕೆ ಏನು ಬರುತ್ತೆ ಕಾರ್ಡ್ಸ್ ನೋಡೋಣ. Ace of Swords, King of Swords, Nine of Swords, ಮತ್ತೊಂದು the Chariot card. Multiple priorities ಇದೆ. ಇಲ್ಲಿ ಏಟ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಬಾಟಮ್ನಲ್ಲಿ the wheel ಇದೆ. ತುಂಬ ಬ್ಯುಸಿಯಾಗಿರುವಂಥ ವ್ಯಕ್ತಿ ಆ ಥರ ಅನ್ನಿಸ್ತಾ ಇದೆ ಇಲ್ಲಿ. ನೀವು ಹೇಗೆ ಯೋಚನೆ ಮಾಡ್ತಾ ಇದ್ದೀರಾ ಹಾಗೆ ಅವ್ರಿಗೂ ಯೋಚನೆಗಳಿದೆ. ಪ್ರತಿಯೊಂದು ಸಂಬಂಧಗಳಲ್ಲೂ ಸಮಸ್ಯೆಗಳಿರುತ್ತೆ. ಕೆಲವು ಸರಿ ಮಧ್ಯೆ ಇಲ್ಲಿ ಬ್ರೇಕ್ ಇರುತ್ತೆ. ಅಂದರೆ ಕೆಲವರು ನೋ ಕಾಂಟ್ಯಾಕ್ಟಲ್ಲಿರ್ಬೋದು. ಇದು ಸ್ವಲ್ಪ ಕಾಲ ಮಾತ್ರ ಅನ್ನಿಸ್ತಾ ಇದೆ ಇಲ್ಲಿ. ಹಗಲು ರಾತ್ರಿ ಯೋಚನೆ ಮಾಡ್ತಾ ಇದ್ದೀರಾ, ಆ ಯೋಚನೆ ಅವ್ರಿಗೂ ಇದೆ. ಇಲ್ಲಿ ಮಲ್ಟಿಪಲ್ ಪ್ರಿಯಾರಿಟೀಸ್ ಇದೆ, ಫ್ಯಾಮಿಲಿ ಇಶ್ಯೂಸ್ ಕಾಣ್ತಾ ಇದೆ. ಆದರೆ ನಿಮ್ಮನ್ನ ಭೇಟಿ ಮಾಡಬೇಕು ಆ ಒಂದು ಮನಸ್ಸಿದೆ ಅವ್ರಿಗೆ. ಇಷ್ಟು ದಿನ ಸೈಲೆಂಟ್ ಆಗಿರೋಕೆ ಕಾರಣಗಳೇನು ಅನ್ನೋದನ್ನ ನೋಡೋಣ.
Four of Cups, ಮತ್ತೊಂದು Three of Wands, Seven of Coins, Five of Wands, ಮತ್ತೊಂದು ಸಿಕ್ಸ್ ಆಫ್ ಕಪ್ಸ್, ಹಾಗೆ ಟೆನ್ ಆಫ್ ಕಾಯಿನ್ಸ್ ಇದೆ. ಫ್ಯಾಮಿಲಿ ಇಶ್ಯೂಸ್ ಕಾಣ್ತಾ ಇದೆ, ಬೇರೆ ವ್ಯಕ್ತಿಯ ಒತ್ತಡ ಇದೆ. ಇಲ್ಲಿ ಮೂರನೇ ವ್ಯಕ್ತಿ ಪರಿಸ್ಥಿತಿ ಇದ್ರೂ ಅವ್ರ ಮಾತು ಕೇಳುವಂಥ ವ್ಯಕ್ತಿ ಅಲ್ಲ ಇವರು ಅನ್ನೋದಿದೆ. ಹಾಗೆ ಮನಸ್ತಾಪಗಳಿರ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರ್ಬೋದು, ಜಗಳನೂ ಇದೆ ಅನ್ನಿಸ್ತಾ ಇದೆ. ಇವೆಲ್ಲದ್ರ ಮಧ್ಯೆ ನಿಮ್ಮ ಮೇಲೆ ಭಾವನೆಗಳಂತೂ ಕಡಿಮೆ ಆಗಿಲ್ಲ ಅವ್ರಿಗೆ. ಏನೇ ಪರಿಸ್ಥಿತಿ ಇದ್ರೂ ಒಂದು ಕಡೆ ನೀವು ಕಾಯ್ತಾ ಇದ್ದೀರಾ ಅನ್ನೋ ಒಂದು ನೆನಪಿದೆ ಅವ್ರಿಗೆ. ಇಲ್ಲಿ ಫ್ಯಾಮಿಲಿ ಇಶ್ಯೂ ಅಂತಂದಾಗ ಅನ್ಮ್ಯಾರಿಡ್ ಆದರೆ ಅವ್ರಿಗೆ ಸಂಬಂಧ ಹುಡುಕ್ತಾ ಇರ್ಬೋದು, ಅಥವಾ ಮ್ಯಾರಿಡ್ ಆಗಿದ್ದರೆ ಅವ್ರ ಮನೆ ಪರಿಸ್ಥಿತಿ ಸರಿಯಾಗಿಲ್ಲ, ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಇಲ್ಲಿ ಯಾವುದೇ ಪರಿಸ್ಥಿತಿಗೂ ಬಗ್ಗುವಂಥ ವ್ಯಕ್ತಿ ಅಲ್ಲ ಇವರು. ಯಾಕೆಂದರೆ ಮನಸ್ಸಲ್ಲಿ ನೀವಿದ್ದೀರಾ, ನಿಮಗೆ ಕೊಟ್ಟ ಮಾತುಗಳೂ ನೆನಪಿದೆ, ಹಾಗಾಗಿ ಅವಕಾಶಕ್ಕಾಗಿ ಕಾಯ್ತಾ ಇದ್ದಾರೆ ಅನ್ನಿಸ್ತಾ ಇದೆ ಇಲ್ಲಿ. ಇಲ್ಲಿ ಮುಂದೆ ಏನಿದೆ ನೋಡೋಣ. ನಿಮ್ಮನ್ನು ಅಪ್ರೋಚ್ ಮಾಡ್ತಾರಾ ಅವರು? ಮತ್ತೆ ವಾಪಸ್ ನಿಮ್ಮ ಲೈಫಿಗೆ ಬರ್ತಾರಾ? ಇದಕ್ಕೆ ಮಾಸ್ಟರ್ ಕಾರ್ಡ್ಸ್ ಏನು ಹೇಳುತ್ತೆ ನೋಡೋಣ. ಇಲ್ಲೊಂದು ಅಂಡರ್ಸ್ಟ್ಯಾಂಡಿಂಗ್, ಹಾಗೆ ಎಕ್ಸಿಸ್ಟೆನ್ಸ್, ಔಟ್ಸೈಡರ್, ಮತ್ತೊಂದು ಗಿಲ್ಟ್, ಇಲ್ಲೊಂದು ಚೇಂಜ್, ಹಾಗೆ ಟ್ರಸ್ಟ್. ನಾನು ಶುರುವಿಂದನೂ ಹೇಳ್ತಾ ಬರ್ತಾ ಇದ್ದೀನಿ, ನಿಮ್ಮ ಮೇಲೆ ಮನಸ್ಸಿದೆ, ನಿಮ್ಮನ್ನು ಬಿಟ್ಟು ಹೋಗೋಕ್ಕೆ ಇಷ್ಟ ಇಲ್ಲ ಅವ್ರಿಗೆ. ಆದರೆ ಪರಿಸ್ಥಿತಿ ಒತ್ತಡ ಇದೆ, ಔಟ್ಸೈಡರ್ ಇದ್ದಾರೆ ಇಲ್ಲಿ, ಗಿಲ್ಟ್ ಫೀಲ್ ಆಗ್ತಾ ಇದೆ. ನಿಮ್ಮ ಮನಸ್ಸನ್ನು ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ಕಾಲ ಇಲ್ಲಿ ಬ್ರೇಕ್ ಇರುತ್ತೆ, ಪರಿಸ್ಥಿತಿ ಚೇಂಜ್ ಆಗೋ ಒಂದು ಸಾಧ್ಯತೆ ಇದೆ. ಆದರೆ ಅದಕ್ಕೆ ಟೈಮ್ ಬೇಕು ಅಲ್ವಾ? ನಿಮ್ಮ ಮೇಲೆ ನಂಬಿಕೆ ಇದೆ, ನಿಮ್ಮನ್ನು ಮತ್ತೆ ಅಪ್ರೋಚ್ ಮಾಡಬೇಕು ಅನ್ನೋದಿದೆ, ಮತ್ತೆ ನಿಮ್ಮ ಲೈಫಿಗೆ ವಾಪಸ್ ಬರಬೇಕು ಅನ್ನೋದಿದೆ. ಕೆಲವು ಸರಿ ಲೋ ಎನರ್ಜಿ ಇದ್ದಾಗ, ನೆಗೆಟಿವಿಟಿ ಇದ್ದಾಗ ಈ ಪರಿಸ್ಥಿತಿ ಎದುರಾಗುತ್ತೆ. ಸದ್ಯದ ಪರಿಸ್ಥಿತಿನಲ್ಲಿ ದೇವರ ಮೊರೆ ಹೋಗಿದ್ದಾರೆ ಅನ್ನಿಸ್ತಾ ಇದೆ. ಇದು ಒಂದಲ್ಲ ಒಂದಿನ ಸರಿ ಆಗಬಹುದು. ಒರಾಕಲ್ ಕಾರ್ಡ್ಸಿಂದ ಏನಿದೆ ನೋಡೋಣ. ಯೂನಿವರ್ಸ್, ಏಂಜಲ್ಸ್ ಏನು ಹೇಳ್ತಾರೆ? Meditate and contemplate. ಇಲ್ಲೊಂದು You and your loved ones are safe. Don't let pride get in your way. ಇಲ್ಲೆಲ್ಲ ಏನು ಹೇಳ್ತಾ ಇದೆ ನಿಮಗೆ? ನಿಮ್ಮ ಮನಸ್ಸನ್ನ ಸಮಾಧಾನ ಮಾಡ್ಕೊಳ್ಳಿ, ಸ್ವಲ್ಪ ದಿನ ವೆಯ್ಟ್ ಮಾಡಿ, ಪೇಷನ್ಸಿಂದ ಇರಿ ಅನ್ನೋದು ಬರ್ತಾ ಇದೆ. ನೀವು ಮತ್ತು ನಿಮ್ಮ ಇಷ್ಟಪಟ್ಟಿರುವ ವ್ಯಕ್ತಿ ಇಬ್ಬರು ಸೇಫ್ ಆಗಿದ್ದೀರಾ, ನಿಮ್ಮ ಮೇಲೆ ನಂಬಿಕೆ ಇದೆ. ಅವ್ರು ಮತ್ತೆ ನಿಮ್ಮನ್ನು ಅಪ್ರೋಚ್ ಮಾಡ್ತಾರೆ, ನಿಮ್ಮ ಲೈಫ್ಗೆ ಮತ್ತೆ ವಾಪಸ್ ಬರ್ತಾರೆ ಅನ್ನೋದಿದೆ. ನಿಮ್ಮ ಯೋಚನೆಗಳನ್ನೆಲ್ಲ ಕಡಿಮೆ ಮಾಡಿಕೊಂಡು ನಿಮ್ಮ ಕೆಲಸ ಆಗಿರ್ಬೋದು ಅಥವಾ ನಿಮ್ದು ಯಾವುದೇ ಒಂದು ಹಾಬಿ ಆಗಿರ್ಬೋದು, ನಿಮ್ಮನ್ನು ನೀವು ತೊಡಗಿಸ್ಕೊಂಡಾಗ ಇಲ್ಲಿ ಏನು ಬರಬೇಕೋ, ಏನು ಅದೃಷ್ಟದಲ್ಲಿ ಇದೆಯೋ ಅದು ಖಂಡಿತ ಬರುತ್ತೆ. ಇದಕ್ಕೆ ಫೈನಲ್ ಆಗಿ ಏನು ಮೆಸೇಜ್ಗಳಿದೆ ನೋಡೋಣ. Final messages. Duality, ಇಲ್ಲೊಂದು careful optimism, setting boundaries, touching earth, ಇಲ್ಲಿ ಬಾಟಮ್ನಲ್ಲಿ ಅಬಂಡೆನ್ಸ್ ಇದೆ. ನಿಮಗಿಲ್ಲಿ ತುಂಬ ಅನುಮಾನಗಳಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ ಅನ್ನಿಸ್ತಾ ಇದೆ. ಪಾಸಿಟಿವ್ ಆಗಿರಿ ಅನ್ನೋ ಒಂದು ಮೆಸೇಜ್ ಬಂದಿದೆ ನಿಮಗೆ. ಜಾಯಸ್ ವ್ಯೂ ಆಫ್ ಫ್ಯೂಚರ್, ಮುಂದೆ ಎಲ್ಲ ಚೆನ್ನಾಗಾಗುತ್ತೆ ಅನ್ನೋ ಒಂದು ಪಾಸಿಟಿವ್ ಯೋಚನೆ ಮಾಡಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಆ ದೇವರಲ್ಲಿ ನಂಬಿಕೆ ಇಡಿ ಅನ್ನೋ ಒಂದು ಮೆಸೇಜ್ ಬರ್ತಾ ಇದೆ ನಿಮಗೆ. ಮುಂದೆ ಒಳ್ಳೆ ಫಾರ್ಚೂನ್ ಇದೆ, ಹ್ಯಾಪಿನೆಸ್ ಇದೆ, ಆ ಒಂದು ಮೆಸೇಜ್ ಸಹ ಇದೆ ನಿಮಗೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Be happy always.